ನೋಡೋಣ ಬನ್ನಿ ಸೊ ಅದಕ್ಕೂ ಮುಂಚೆ ಏನು ಇದ್ದಾನಲ್ಲ ಯಾರ್ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಯ್ ಫ್ರೆಂಡ್ಸ್ ನಮಸ್ತೆ ಇವತ್ತಿನ ಯಜಮಾನ ಸೀರಿಯಲ್ ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ ಸೊ ಅದಕ್ಕೂ ಮುಂಚೆ ಏನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಪಾಪ ಜಾನ್ಸಿಗೆ ಅಡಿಗೆ ಮಾಡೋಕೆ ಹೇಳಿರ್ತಾರೆ ಆದ್ರ ಪಾಪ ನಮ್ ಜಾನ್ಸಿ ಅಡಿಗೆ ಮಾಡಕ್ ಬರೋದಿರ್ಲಿ ಆ ಕಡೆ ಪಾಪ ಅವಳು ತಿಳಿದು ನೋಡಿರೋದಿಲ್ಲ ಹಾಗಿದ್ಮೇಲೆ ಅವಳು ಹೇಗ ಅಡಿಗೆ ಮಾಡ್ತಾಳೆ ಆದ್ರೂ ಪಾಪ ರಾಗುಗೋಸ್ಕರ ಅಡಿಗೆ ಮಾಡ್ಲೇಬೇಕು ಅಂತ ಅಡ್ಗೆ ಮನೆ ಕಡೆ ಹೋಗಿರ್ತಾಳೆ ಮೊದ್ಲೇ ಸಾರಿ ಅಡಿಗೆ ಮನೆಗ್ ಹೋಗಿರ್ತಾಳ ಅಲ್ವಾ ಅದಕ್ಕೆ ಎಲ್ಲಾ ತರಕಾರಿಗಳನ್ನ ಹಿಡ್ದು ಇದು ಏನಿರ್ಬೋದು ಓ ಫ್ರೆಂಚ್ ಫ್ರೈಸ್ ಎಲ್ಲಾ ಮಾಡ್ತಿವಲ್ಲ ಅದಿರ್ಬೋದಾ ಓ ಹಾಗಿದ್ರೆ ಇದು ಓ ಮೋಸ್ಟ್ಲಿ ಆನಿಯನ್ ಇರ್ಬೋದು ಇದು ಟೊಮೆಟೊ ಇರ್ಬೋದು ಅಂತ ಮಾಡೋದೇನೋ ಬರುತ್ತೆ ಅಂತ ಹೇಳ್ಬಿಟ್ಟೆ ಈ ಕಡೆ ತಾತ ಮಿಥುನ್ಗೆ ಕಾಲ್ ಮಾಡಿರ್ತಾನೆ ಆಗ ಮಿಥುನ್ ಅಮ್ಮ ಅಮ್ಮ ಇಲ್ ನೋಡಿ ಸಂಪತ್ ಕುಮಾರ್ ಸರ್ ಫೋನ್ ಮಾಡ್ತಾ ಇದಾರೆ ಅಂತ ಹೇಳಿದಾಗ ಅವರ ಅವ್ರ ಯಾಕೋ ಮಾಡಿದ್ರು ಏನ್ ವಿಷಯ ಇರ್ಬೋದು ಬೇಗ ರಿಸೀವ್ ಮಾಡು ಅಂತ ತಾರಾ ಹೇಳಿದಾಗ ಮಿಥುನ್ ಕಾಲ್ ರಿಸೀವ್ ಮಾಡ್ತಾನೆ ಆ ಕಡೆಯಿಂದ ತಾತ ಏನಪ್ಪಾ ಮಿಥುನ ಅಂತ ಕೇಳ್ತಾನೆ ಆಗ ಮಿಥುನ್ ಹುಷಾರಾಗಿದೀವಿ ಅಂತ ಹೇಳಿದಾಗ ಓ ಅದು ಕಾಲ್ ಆದ್ರೆ ಯಾಕೋ ಕಾಲ್ ನ ರಿಸೀವ್ ಮಾಡ್ಲೇ ಇಲ್ಲ ಅದಕ್ಕೆ ಒಂದ್ ವಿಷಯ ನಾನ್ ನನ್ ಕೇಳ್ಪಟ್ಟೆ ಅದ್ರ ವಿಷಯವಾಗಿ ನಿನಗೆ ಇವಾಗ ಫೋನ್ ಮಾಡಿದ್ದು ಅಂತ ಹೇಳಿದಾಗ ಏನ್ ಅಂಕಲ್ ಹೇಳಿ ಅಂತ ಮಿಥುನ್ ಹೇಳ್ತಾನೆ ಆಗ ತಾತ ಅಲ್ಲಪ್ಪ ಅದು ಅನಿತನ್ ಮದುವೆ ಏನೋ ಅರ್ಧಕ್ಕೆ ನಿಂತೋಯ್ತಂತೆ ಪಾಪ ಕೇಳಿ ನನ್ಗೂ ತುಂಬಾನೇ ಬೇಜಾರ ಆಯ್ತಪ್ಪಾ ಎಲ್ರು ಧೈರ್ಯ ತಂದ್ಕೊಳ್ಳಿ ಒಳ್ಳೇದೇ ಆಯ್ತು ಆ ಹುಡುಗ ಹುಡ್ಗ ಮುಂಚೆನೆ ಮೋಸ್ಕಾರ ಅಂತ ಗೊತ್ತಾಯ್ತು ಒಂದ್ ವೇಳೆ ಮದ್ವೆ ಆದ್ಮೇಲೆ ಗೊತ್ತಾಗಿದ್ರೆ ತುಂಬಾನೇ ಕಷ್ಟ ಆಗ್ತಾ ಇತ್ತು ಅದ್ರಲ್ಲೂ ಅನಿತಾ ತುಂಬಾ ಒಳ್ಳೆ ಹುಡುಗಿ ಆ ದೇವ್ರಿಗೆ ನಾವು ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಏನ್ ವಿಷಯ ಅಂತ ಮುಂಚೆನೆ ಗೊತ್ತಾಗ್ಬಿಡ್ತು ನೀವೇನು ತಲೆ ಕೆಡ್ಸ್ಕೊಬಿಡಿ ಅನಿತನ್ಗೆ ಧೈರ್ಯ ಹೇಳಿ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡೋಕ್ ಹೇಳಿ ಅನಿತನ್ಗೆ ಇನ್ನೊಂದ್ಸಾರಿ ಯಾವಾಗಾದ್ರೂ ನಾನ್ ಫ್ರೀ ಇದ್ದಾಗ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿ ತಾತ ಫೋನ್ ನ ಕಟ್ ಮಾಡ್ತಾನೆ ಈ ಕಡೆ ಅಡಿಗೆ ಮನೆಯಲ್ಲಿ ಏನ್ ಅಡಿಗೆ ಮಾಡ್ಬೇಕು ಅಂತ ಗೊತ್ತಿಲ್ದೆ ಪಾಪ ಜಾನ್ಸಿ ಯೋಚನೆ ಮಾಡ್ತಾ ಇರ್ತಾಳೆ ಛೇ ಹೇಗಪ್ಪ ಮಾಡೋದು ಅಡಿಗೆ ಮಾಡೋಕ್ ಮಾಡಕ್ ಬರುತ್ತೆ ಅಂತ ಏನೋ ಒಪ್ಕೊಂಡ್ಬಿಟ್ಟೆ ಅದ್ರ ಮುಂದೇನ್ ಗತಿ ಅಂತ ಯೋಚನೆ ಮಾಡ್ತಾ ಪಾಪ ನಿಂತ್ಕೊಂಡಿರುವಾಗ ಸಂಗೀತ ಬರ್ತಾಳೆ ಸಂಗೀತ ಅಲ್ಲಿಗೆ ಬಂದು ಏನಾದ್ಕೆ ಯಾಕಿದಾರೆ ನಿಂತ್ಕೊಂಡಿದೀರಾ ಅಡ್ಗೆ ಮಾಡಕ್ ಹೇಳಿದ ಅಲ್ವಾ ಮಾಡಿ ಅಂತ ಹೇಳಿದಾಗ ಸಂಗೀತ ಅದು ಅದು ನನ್ಗ ಅಡಿಗೆ ಮಾಡಕ್ ಬರೋದಿಲ್ಲ ಅಂತ ಹೇಳ್ದಾಗ ಸಂಗೀತ ಏನ್ ಇದು ಅಡ್ಗೆ ಮಾಡಕ್ ಬರಲ್ವಾ ನಿಮ್ಗೆ ಹಾಗಿದ್ರೆ ಏನ್ ಬರುತ್ತೋ ಅದನ್ನೇ ಮಾಡಿ ಅಂತ ಹೇಳಿದಾಗ ನನ್ಗೆ ಏನು ಬರೋದಿಲ್ಲ ಗ್ಯಾಸ್ ಹಚ್ಚೋಕೂ ಬರಲ್ಲ ಅಂತ ಹೇಳ್ದಾಗ ಅಯ್ಯೋ ಹೊತ್ಕ ಈಗ ಏನ್ ಮಾಡೋದು ಅಂತ ಹೇಳಿದಾಗ ಸಂಗೀತ ಸಂಗೀತ ಪ್ಲೀಸ್ ನನ್ಗ್ ಹೆಲ್ಪ್ ಮಾಡು ನೀನು ಅಂತ ಹೇಳ್ದಾಗ ಅದೇ ಟೈಮ್ಗೆ ಪಲ್ಲವಿಯಲ್ಲಿಗ್ ಬರ್ತಾಳೆ ಪಲ್ಲವಿಯಲ್ಲಿಗ್ ಬಂದು ಏ ಸಂಗೀತಾ ಇಲ್ಲೇನು ಮಾಡ್ತಾ ಇದೀಯಾ ಆಚೆ ಹೋಗೆ ಅಂತ ಹೇಳ್ತಾಳೆ ಅಲ್ಲ ಅದು ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳೋಕಂತ ಬಂದು ಪಾಪ ಸಂಗೀತ ಅಂತ ಜಾನ್ಸಿ ಹೇಳಿದಾಗ ನಾನೇನೇ ಹೇಳಿದ್ದೆ ನಿನ್ಗೆ ಅಡಿಗೆ ಮಾಡ ಅಂತ ಹೇಳಿದ್ದಿಲ್ವಾ ಅದನ್ನ ಬಿಟ್ಟು ಮಾತಾಡ್ತಾ ನಿಂತ್ಕೊಂಡಿದೀಯಾ ಅಂತ ಹೇಳ್ತಾಳೆ ಅದು ಅದು ಏನ್ ಮಾಡ್ಬೇಕು ಅಂತ ಗೊತ್ತೇ ಇಲ್ಲ ನನಗೆ ಅದಕ್ಕೆ ಸುಮ್ನೆ ನಿಂತ್ಕೊಂಡೆ ಅಂತ ಜಾನ್ಸಿ ಹೇಳಿದಾಗ ಹೌದಾ ಹಾಗಿದ್ರೆ ಏನ್ ಕಷ್ಟ ಆಗ್ಬಾರ್ದು ಅಂತ ನಾನ್ ಲಿಸ್ಟ್ ತಗೊಂಡ್ ಈ ಲಿಸ್ಟ್ ಅಲ್ಲಿ ಏನಿದ್ಯಾ ಅದನ್ನ ಮಾಡ್ಬಿಡು ಸಾಕು ಮುಂದೆ ಬದ್ನೆಕಾಯಿ ಎಣ್ಣೆಗಾಯಿ ಪಾಯಸ ಅನ್ನ ರಸಂ ಸಾಂಬಾರ್ ಎಲ್ಲ ಮಾಡ್ಬೇಕು ಇದನ್ನೆಲ್ಲಾ ಬೇಗ ಮಾಡಿ ಮುಗಿಸು ಅಂತ ಹೇಳಿ ಕೊಲ್ಲವೇಲಿಂದ ಹೊರಟೋಗ್ತಾಳೆ ಈ ಕಡೆ ಮಿಥುನ್ ಮನೆಯಲ್ಲಿ ಸಂಪತ್ ಕುಮಾರ್ ಸರ್ ಫೋನ್ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಯಾವ ವಿಷಯನೂ ಗೊತ್ತಿಲ್ಲ ಈ ಜಾನ್ಸಿ ಸುಮ್ನೆ ಅವ್ರಿಗೆ ಹೇಳಿ ನಾಟಕ ಮಾಡ್ತಿದ್ದಾಳೆ ಈ ಜಾನ್ಸಿ ಅಷ್ಟು ಸುಲಭ ಅಂತ ತಿಳ್ಕೊಬೇಡಮ್ಮ ನೀನು ಯಾಕಂದ್ರೆ ರಾಘು ಮನ್ಸನ್ನ ಹೇಗಾದ್ರೂ ಹೊಲಿಸ್ಕೊಂಡು ಅದೇ ಮನೆಯಲ್ಲಿ ಇರ್ಬೇಕು ಅಂತ ಇವಳು ಪ್ಲಾನ್ ಮಾಡಿದಾಳೆ ಅಂದ್ಮೇಲೆ ಇವಳು ಏನ್ ಬೇಕಾದ್ರೂ ಮಾಡ್ತಾಳೆ ಹೇಗಿದ್ರು ಹೋಗಿ ಅವ್ರಿಗೆ ವಿಷಯ ಗೊತ್ತಿಲ್ಲ ಸಂಪತ್ ಕುಮಾರ್ ಸರ್ಗೆ ಈ ವಿಷಯನ ಎಲ್ಲಾ ಹೇಳ್ಬಿಡಣ ಅಂದ್ರೆ ಅವ್ರಿಗೆ ನನ್ ಮೇಲೆ ಅನುಕಂಬ ಬರುತ್ತೆ ಅಂತ ಅನಿತಾ ಹೇಳ್ತಾ ಇರ್ತಾಳೆ ಆಗ ಮಿಥುನ್ ಬೇಡ ಬೇಡ ಅನಿತಾ ಇನ್ನು ಸ್ವಲ್ಪ ದಿನ ತಡಿ ಯಾಕಂದ್ರೆ ಪಲ್ಲವಿ ಹೇಳಿದಾಳಲ್ವಾ ಹೊರಗಡೆ ಹಾಕ್ತೀನಿ ಅವಳ ಅಂತ ಅವ್ಳು ಹೊರಗಡೆ ಹಾಕಕ್ ಆಗಿಲ್ಲ ಅಂದ್ಮೇಲೆ ಆಮೇಲೆ ಹೋಗಿ ಸಂಪತ್ ಕುಮಾರ್ ಸರ್ಗೆ ಎಲ್ಲಾ ವಿಷಯನೂ ಹೇಳ್ಬಿಡೋಣ ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡುವ ಅನಿತಾ ಅಂತ ಮಿಥುನ್ ಹೇಳ್ತಾನೆ ಈ ಕಡೆ ಜಾನ್ಸಿ ರಾಘವತ್ರ ಬಂದು ರೀ ಯಜಮಾನ್ ರೇ ರೀ ಅಂತ ಕೂಗೋವಾಗ ರೀ ನನ್ನ ಹತ್ರ ಮಾತಾಡೋಕ್ ಬರಬೇಡಿ ನೀವು ಅಂತ ರಾಘು ಹೇಳ್ತಾನೆ ಯಾಕ್ರೀ ಯಜಮಾನ್ ರೀ ಹೀಗ್ ಮಾಡ್ತೀರಾ ಮತ್ತೆ ನಿಮ್ಮ ಹತ್ರ ಮಾತಾಡದೆ ಮತ್ತೆ ಇನ್ಯಾರ ಹತ್ರ ಮಾತಾಡ್ಲಿ ಪ್ಲೀಸ್ ಯಜಮಾನ್ ರೇ ನನ್ ಅಡಿಗೆ ಮಾಡಕ್ ಬರಲ್ಲ ನಿಮ್ಗೂ ಗೊತ್ತು ಪ್ಲೀಸ್ ಬಂದ್ ಹೆಲ್ಪ್ ಮಾಡಿ ಅಂತ ಹೇಳಿದಾಗ ಅಯ್ಯೋ ನಿಮ್ಗ್ ಹೆಲ್ಪ್ ಮಾಡೋದು ಆ ಹುತ್ತಲ್ಲಿ ಕೈ ಹಾಕೋದು ಎರಡು ಒಂದಿರಿ ನೀವು ಬೇಡ ನಿಮ್ ಸಹವಾಸಾನು ಬೇಡ ಅಂತ ರಾಘು ಹೇಳ್ತಾನೆ ಇದೇನ್ರಿ ಗಂಡಾಗಿ ಹೆಂಡತಿಗೆ ಹೆಲ್ಪ್ ಮಾಡಲ್ಲ ಅಂತೀರಾ ನೀವೇಂತ ಗಂಡ ಅಂತ ಹೇಳಿದಾಗ ನಾನೇನು ನಿಮ್ ಗಂಡ ಅಲ್ಲ ಅಂತ ರಾಘು ಹೇಳ್ತಾನೆ ಆಗ ಜಾನ್ಸಿ ಏನ್ರಿ ಬಾಯ್ ಬಿಟ್ರೆ ಇದನ್ನೇ ಮಾತಾಡ್ತೀರಾ ಅಂತ ಹೇಳಿದಾಗ ಅಲ್ರಿ ನೀವು ಕಷ್ಟ ಆದ್ರೆ ನಿಮ್ಗೆ ಅಂತ ಇದಾರೆ ಹೊರ್ಟೋಗ್ರಿ ಅಂತ ಹೇಳಿದಾಗ ಹಲೋ ನಾನೇನು ಹೋಗೋಕ್ ಬಂದಿಲ್ಲ ನಾನು ಇಲ್ಲೇ ಇರೋದಕ್ಕೆ ಬಂದಿರೋದು ನಾನು ಹೇಗ್ ಅಡ್ಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಜಾನ್ಸಿ ಚೆಕ್ ಮಾಡ್ಕೊಂಡು ಒಳಗಡೆ ಹೋಗ್ತಾಳೆ ಈ ಕಡೆ ಎಲ್ಲಾ ಮನೆ ಹಾಳ್ರೂ ಝಾನ್ಸಿನ ಓಡ್ಸೋಕೆ ಪ್ಲಾನ್ ಮಾಡ್ತಾ ಇರ್ತಾರೆ ಓ ಜಾನ್ಸಿಗೆ ಅಡಿಗೆ ಮಾಡೋಕ್ ಬರಲ್ವಲ್ಲ ಹಾಗಿದ್ರೆ ಇವತ್ತಿಗೆ ಖಂಡಿತ ಆಚೆ ಹೋಗಿ ಹೋಗ್ತಾಳೆ ಅಂತ ಎಲ್ರು ಹೇಳುವಾಗ ಪಲ್ಲವಿ ಅದಕ್ಕೆ ಅಲ್ವಾ ಅವಳು ಇಷ್ಟೊಂದು ರಿಸ್ಕ್ ಆಗಿರೋ ಟಾಸ್ಕ್ ಕೊಟ್ಟಿರೋದು ಅವಳು ಜೀವನದಲ್ಲಿ ಒಂದ್ಸಾರಿ ತಲೆನೋ ಹಾಕಲ್ದವಳಿಗೆ ಅಡಿಗೆ ಮಾಡುವ ಅಂದ್ರೆ ಅವಳಿಲ್ಲಿಂದ ಅಡಿಗೆ ಮಾಡ್ತಾಳೆ ಕೆಟ್ಟದಾಗಿ ಅಡಿಗೆ ಮಾಡಿ ನಮ್ ಕಡೆಯಿಂದ ಉಗಿಸ್ಕೊಳ್ಬೇಕು ಅಂತಾನೆ ನಾನು ಅವಳಿಗೆ ಈ ಟಾಸ್ಕ್ ನ ಕೊಟ್ಟಿರೋದು ಅವಳು ಅಡುಗೆ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಎಲ್ರು ಮಾತಾಡ್ಕೋತಾ ಇರ್ತಾರೆ ಆದ್ರ ಪಾಪ ಜಾನ್ಸಿ ಈ ಕಡೆ ಅಡಿಗೆ ಮನೇಲಿ ಏನ್ ಅಡಿಗೆ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂತ ಗೊತ್ತೇ ಆಗದೆ ಪಾಪ ಯೋಚನೆ ಮಾಡ್ತಾ ಪರದಾಡ್ತಾ ಇರ್ತಾಳೆ ಮೊದ್ಲಿಗೆ ಯಾವ್ ಅಡ್ಗೆ ಮಾಡ್ಲಿ ಓ ಮುಂಚೆ ಸ್ವೀಟ್ ಮಾಡ್ತೀನಿ ಅಂತ ಯಾವ್ದಾವ್ದೋ ಹಿಟ್ಟನ್ನ ತಗೊಂಡು ಅಯ್ಯೋ ಸ್ವೀಟ್ ವೈಟ್ ಇರುತ್ತಲ್ವಾ ಹಾಗಿದ್ರೆ ಇದನ್ನು ಯೂಸ್ ಮಾಡ್ತಾರೆ ಅಂತ ಅನ್ಕೊಂಡು ಪಾಪ ಪರ್ದಾಡ್ತಾ ಇರ್ತಾಳೆ ಹೇಗಿದ್ರು ಮಾಡಿ ಪಲ್ಲವಿ ಅತ್ತೆ ಮಾವನ ಹತ್ರ ಎಲ್ರ ಹತ್ರನೂ ಎಲ್ಪ್ ತಗೊಳನಾ ಅಂತ ಅನ್ಕೊಂಡು ಎಲ್ರ ಹತ್ರನು ಬರ್ತಾಳೆ ಆಗ ಎಲ್ರ ಹತ್ರ ಬಂದು ಅದು ಮುದ್ದೆ ಮಾಡೋಕೆ ಚಪಾತಿ ಹಿಟ್ಟು ಕಲ್ಸಿಡ್ಬೇಕು ಅನ್ಕೊಂಡಿದ್ದೆ ಯಾವಾಗ ಕಲ್ಸಿಡ್ಬೇಕು ಅಂತ ಕೇಳ್ತಾಳೆ ಏನೋ ಮುದ್ದೆ ಮಾಡೋಕೆ ಚಪಾತಿ ಹಿಟ್ಟು ಕಲಿಸ್ತಾ ಇದೀಯಾ ಅಂತ ಕೇಳ್ತಾರೆ ಆಗ ಜನ್ಸಿ ಹೌದು ಮತ್ತೆ ಆಮೇಲೆ ಯಾರಾದ್ರೂ ಚಪಾತಿ ಕೇಳಿದ್ರೆ ಅದಕ್ಕೆ ಹೀಗೆ ಕಲ್ಸಿಟ್ಬಿಡಣ ಅಂತ ಅಂತ ಹೇಳುವಾಗ ಮಾವ ಅಲ್ಲಮ್ಮ ಮುದ್ದೆಗೆ ಯಾರಾದ್ರೂ ಚಪಾತಿ ಹಿಟ್ಟು ಕಲಸ್ತಾರಾ ಅದನ್ನ ಕಲಸಿ ಅಂತ ಹೇಳ್ತಾರೆ ಆಗ ಜಾನ್ಸಿ ಅದು ಒಗ್ಗರಣೆಗೆ ಸಾಸಿವೆ ಹಾಕ್ಬೇಕು ಅಂತ ಗೊತ್ತು ಬಟ್ ಎಷ್ಟ್ ಕೆಜಿ ಹಾಕ್ಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ಏನು ಸಾಸಿವೆ ಕೆಜಿ ಗಟ್ಲೆ ಹಾಕ್ತಿಯ ಅಯ್ಯೋ ಮಹಾತಾಯಿ ಯಾರಮ್ಮ ನಿನ್ ಅಡಿಗೆ ಕಲ್ಸ್ಕೊಟ್ರ ಅಂತ ದೊಡ್ಡಪ್ಪ ಹೇಳಿದಾಗ ಅದು ಸರಿ ಮಾವ ಆದ್ರೆ ಅಕ್ಕಿನ ಯಶ್ ಗ್ರಾಮ್ ಹಾಕ್ಬೇಕು ಅಂತ ಕೇಳಿದಾಗ ಅಯ್ಯೋ ಶಿವನೇ ಶಿವ್ನೆ ಮುಗಿದೋಯ್ತು ಇವತ್ತು ನಮ್ದು ಕತೆ ಅಂತ ದೊಡ್ಡಪ್ಪ ಹೇಳ್ತಾ ಇರ್ತಾನೆ ಈ ಕಡೆ ತರುಣ್ ಹತ್ರ ರಾಗು ಹೋಗಿರ್ತಾನೆ ತರುಣ್ಣ ಕಂಡು ತರುಣ ಇವತ್ತು ಕೊನೆ ದಿನ ನೋಡು ಯಾಕಂದ್ರೆ ಜಾನ್ಸಿ ಅವ್ರಿಗೆ ಇವತ್ತು ಅಡಿಗೆ ಮಾಡೋಕೆ ಹೇಳಿದ್ದಾರೆ ಅವ್ರ ಜೀವನ್ದಲ್ಲಿ ಇವತ್ತು ಅಡಿಗೆ ಮನೆ ಕಡೆ ತಲೆ ಹಾಕು ಮಲಗಿಲ್ಲ ಅಂತದ್ರಲ್ಲಿ ಇವತ್ತು ಅಡಿಗೆ ಮಾಡೋಕೆ ಅವ್ರಿಗೆ ಟಾಸ್ಕ್ ಕೊಟ್ಟಿದ್ದಾರೆ ಅವರು ಈ ಟಾಸ್ಕ್ ಅಲ್ಲಿ ಗೆಲ್ಲೋದಿಲ್ಲ ನೋಡ್ತಾ ಇರೋ ಅವ್ರು ಹೊರಟೋಗ್ಯ ಹೋಗ್ತಾರೆ ನಾನ್ ಎಷ್ಟ್ ಹೇಳಿದೆ ಅವ್ರಿಗೆ ಆದ್ರೆ ಅವ್ರ ಕೇಳಲೇ ಇಲ್ಲ ಕೊನೆಗವ್ರಿಗೆ ಈ ಪರಿಸ್ಥಿತಿ ಬಂದ್ಬಿಡ್ತು ಅಂತ ಹೇಳುವಾಗ ಆಯ್ತೇನಪ್ಪ ನಿಮ್ದು ಆಯ್ತಾ ನೆನ್ ಪುರಾಣ ಅಂತ ತರುಣ ಕೇಳ್ತಾನೆ ಯಾಕೋ ಈ ತರ ಮಾತಾಡ್ತೀಯಾ ಅಂತ ಹೇಳ್ದಾಗ ಅಲ್ವೋ ಮೊನ್ನೆ ನೋಡಿದ್ರೆ ಹೆಂಡತಿಗೆ ಬೀದಿಲಿ ಮುದ್ಕೊಟ್ಟೆ ನಾನ್ ಕೇಳಿದ್ರೆ ನನ್ ಕೊಟ್ಟೆ ಇಲ್ಲ ಅಂತ ಹೇಳಿದೆ ಯಾಕೋ ಈ ತರ ಸುಳ್ಳು ಹೇಳ್ತೀಯಾ ಮನ್ಸಲ್ಲೇ ಅಷ್ಟೊಂದು ಪ್ರೀತಿ ಇಟ್ಕೊಂಡು ಯಾಕೆ ಈ ತರ ನಾಟಕ ಮಾಡ್ತೀಯಾ ಹೆಂಡತಿ ಎಲ್ಲಿ ಹೋಗ್ಬಿಡ್ತಾಳೆ ಅಂತ ಭಯ ಶುರು ಆಗಿದೀಯಾ ಅಂತ ಹೇಳಿದಾಗ ಈ ಹಾಗೇನಿಲ್ಲಪ್ಪಾ ನೀನೇನೋ ಅನ್ಕೋಬೇಡ ಅಂತ ರಾಘು ಹೇಳಿದಾಗ ನಿನ್ನ ಚಿಕ್ಕವನ್ ಇದ್ದಾಗಿಂದ ನೋಡಿದೀನಪ್ಪಾ ನೀನ್ ಏನು ಅಂತ ನನ್ ಗೊತ್ತಿಲ್ವಾ ಸುಮ್ನೆ ಏನೇನೋ ಹೇಳಿ ನನ್ನ ಡ್ರಾಮಾ ಮಾಡ್ಬೇಡ ಅಂತ ತರುಣ್ ಹೇಳ್ತಾನೆ ಆಗ ರಾಘು ನಿನ್ನ ಹತ್ರ ಮಾತಾಡೋದೇ ತಪ್ಪು ಬರೇ ಇದನ್ನೇ ಹೇಳ್ತೀಯಾ ಅಂತ ಹೇಳುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ ಸೊ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಅಂಡ್ ಟೇಕ್ ಕೇರ್